ಶ್ರಾವಣ ಮಾಸದ ಅಂಗವಾಗಿ ಚಿಕ್ಕೋಡಿ ಚರಮೂರ್ತಿ ಮಠದ ಶ್ರೀ ಸಂಪಾದನ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಲಟ್ಟಿ ಭಾಗದ ಗಣೇಶನಗರದಲ್ಲಿ ಮಹಾತ್ಮರ ಚರಿತಾಮೃತ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರವಚನದ ಮಂಗಳೋತ್ಸವ ಕಾರ್ಯಕ್ರಮ ಇತ್ತೀಚೆಗೆ ಜರುಗಿತು. ಈ ಸಂದರ್ಭದಲ್ಲಿ ದೇಶ ಸೇವೆ ಸಲ್ಲಿಸಿದ ಯೋಧರನ್ನು, ಸರಕಾರಿ ಹಾಗೂ ಅರೆ ಸರಕಾರಿ ನಿವೃತ್ತ ನೌಕರರನ್ನು ಹಾಗೂ ಚಿಕ್ಕೋಡಿ ಪರಿಸರದ ಪ್ರಗತಿಪರ ರೈತರನ್ನ ಸತ್ಕರಿಸಲಾಯಿತು. ಕೊನೆಯ 5 ದಿನಗಳು ನಡೆದ ಪ್ರವಚನ ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದರು. ಪ್ರವಚನದ ನಂತರ ವಿವಿಧ ಭಕ್ತಾದಿಗಳಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅನ್ನದಾಸೋಹವನ್ನು ಚಿಕ್ಕೋಡಿ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸಂತೋಷ್ ಜುಗಳೆ, ವಿದ್ಯಾನಗರ ಭಕ್ತಾದಿಗಳು, ಮಲ್ಲೇಶ ಲಿಂಬಿಗಿಡದ ಪರಿವಾರದವರು, ಕುಮಾರ ಪ್ರಜ್ವಲ ಈರಗೌಡ ತೋಪುಗೋಳ ಪರಿವಾರದವರು, ಗುತ್ತಿಗೆದಾರ ರವಿಮಾಳಿ ಪರಿವಾರದವರು ಹಮ್ಮಿಕೊಂಡಿದ್ದರು.
ಹಳ್ಳ್ಯಾಗೆಲ್ಲ ಮದ್ವಿ ನಿಪುಣ ಎಲ್ಲಿ ಇರ್ತದ? ಸಾಲ್ಯಾಗ ಇರ್ತದ್ದು. ಸಾಲ್ಯಾಗ ಇಳಿಸ್ತಾರೆ ನಿಪುಣ ತಂದು. ಇವ್ರದ್ದು ಸಾಲ್ಯಾಗ ಇಳಿಸಿದ್ರು ಅಂಗಡಿ ಮಾಸ್ತರ್ ನಿಪುಣ. ಮುಂಜಾನೆ ಎದ್ದು ಕೂಡ್ಲೇನೆ ಅವೆಲ್ಲ ನಾಷ್ಟ ವ್ಯವಸ್ಥೆ ಮಾಡಿ 10:30 ಪ್ರೇಯರ್ ಮಾಡಿ ಆಮೇಲೆ ಹುಡುಗರಿಗೆ ಹೇಳ್ತಾರ, ನಡ್ರಿ ಹೊರಗೆ ನಡ್ರಿ ಎಲ್ಲಾರು ಸಾಲಿ ಒಳಗೆ ಹೋದವ. ಮ್ಯಾಥಮೆಟಿಕ್ಸ್ ಹೋಮ್ವರ್ಕ್ ಕೊಡ್ತಾರ ಅವ್ರಿಗೆ, ಗಣಿತ ಹೋಮ್ವರ್ಕ್ ಕೊಟ್ರು. 12:30ಗೆ ನನ್ನ ಮದುವೆ ಐತಿ. ಅವ್ರು ಹೇಳ್ತಾರ, ನನ್ನ ಮದುವೆ ಐತಿ, ಮನೆಗೆ ಬರ್ರಿ, ಅಕ್ಕಿ ಕಾಳು ಹಾಕ್ರಿ, ಊಟ ಮಾಡಿ ಸಾಲಿ ಬರ್ರಿ, ನಾನು ಸಾಲಿ ಬರ್ತೇನೆ ಅಂತ ಮಾಸ್ತರ್. ಮದುವೆ ದಿವಸ ನೋಡಿ, ಮದುವೆ ದಿವ್ಸಕ್ಕೆ ಸಾಲಿ ಬಿಡ್ಲಿಲ್ಲ ಅವ್ರು. ಮದುವೆ ಆಗಿ ಸಾಲಿಗೆ ಬಂದು ಹುಡುಗರು ಪಾಠ ಮಾಡ್ಯಾರ. ಈಗ ಈಗ ಹಂಗೆ ಮಾಡೋರು ಅದಾರ, ಆದ್ರೆ ಹಂಗೆ ಮಾಡ್ಬೇಕಲ್ಲ. ಅಂದ್ರೆ ಹುಡುಗರ ಭವಿಷ್ಯ ಬಹಳ ಮುಖ್ಯ ಅಂತಕ್ಕಂಥ ಶಿಕ್ಷಕರು ನಾವು ಕಾಣ್ತೀವಿ. ಅದಕ್ಕಾಗಿ ಶಿಕ್ಷಕರನ್ನ ಗೌರವಿಸಬೇಕು. ಸೈನಿಕರು ನಾವೆಲ್ಲ ಆರಾಮದೀವಿ ಅಂದ್ರೆ ಅಲ್ಲಿ ದೇಶ ಕಾಯಕತ್ತಾರ ಅವ್ರು. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆ ಪಾಕಿಸ್ತಾನದ ಯುದ್ಧ ನಡೆದಾಗ 1961 ಹೋಗಿ ಹೇಳ್ತಾರೆ. ಈ ಪುಸ್ತಕ ಐತೆ ಅವರು, ಇವ್ರು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳ್ತಾರೆ, ಜೈ ಜವಾನ್ ಜೈ ಕಿಸಾನ್. ಎಲ್ಲಿ ಅಂದ್ರೆ ಪಾಕಿಸ್ತಾನ ಭಾರತ ಯುದ್ಧ ನಡೆದಾಗ ಬಾರ್ಡರ್ಗೆ ಹೋಗಿ ಹೇಳಿರ್ತಕ್ಕಂಥದ್ದು ಮಾತು. ನಮ್ಮ ದೇಶದ ಸೈನಿಕರ ಜಯವಾಗಲಿ, ನಮ್ಮ ದೇಶದ ಕೃಷಿಕರಿಗೆ ಅನ್ನದಾತರಿಗೆ ಜಯವಾಗಲಿ ಅಂತ ಹೇಳಿರ್ತಕ್ಕಂಥ ಘೋಷವಾಕ್ಯ ಹೇಳಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇವರು ಒಂದು ದಿವಸ ಇವ್ರ ಮನೆಗೆ ಒಬ್ಬ ಬಡವ ಮನೆಗೆ ಬಂದ, ನಂದ ಸ್ವಲ್ಪ ಮನ್ಯಾಗ ಮದುವೆ ಐತ್ರಿ, ಒಂದು 50 ರೂಪಾಯಿ ಕೊಡ್ರಿ ಅಂತಂತ. ಒಂದು 50 ರೂಪಾಯಿ. ಅವಾಗ ಇವರು ಸುಮ್ಮ ನನ್ನ ಕಡೆ ಎಲ್ಲಿ ಬಂದ್ಬಿಟ್ರು. ಅವ್ರ ಹೆಂಡತಿ ಲಲಿತಾ ಶಾಸ್ತ್ರಿ ಅವರು ತಡಿ ತಮ್ಮ ತಡಿ ಅಂತ ಹೇಳಿ ಒಳಗೆ ಹೋಗಿ ಡಬ್ಬ್ಯಾಗಿಂದ 50 ರೂಪಾಯಿ ಕೊಟ್ಲು. ಅವ್ ತಗೊಂಡು ಹೋದ. ಇವ್ರು ಕೇಳ್ತಾರ, 50 ರೂಪಾಯಿ ಎಲ್ಲಿವು? ಲಾಲ್ ಬಹದ್ದೂರ್ ಶಾಸ್ತ್ರಿ ಕೇಳ್ತ ಹೆಂಡತಿ ಎಲ್ಲಿವು? ಇಲ್ಲ, ನಿಮ್ಮ ಪಗಾರದಾಗ ಒಂದು 5 ರೂಪಾಯಿ ಉಳಿಸಿ, 10 ರೂಪಾಯಿ ಉಳಿಸಿ ಇಟ್ಟನ್ರಿ, ಅವನ ಕೊಟ್ಟೇನ್ರಿ ಅಂದೆ. ಅವತ್ತ ಪತ್ರ ಬರೀತ ಸರ್ಕಾರಕ್ಕೆ, ನನ್ನ ಪಗಾರ 10 ರೂಪಾಯಿ ಕಡಿಮೆ ಮಾಡ್ರಿ.
ನನ್ನ ಪಗಾರ 10 ರೂಪಾಯಿ ಕಡಿಮೆ ಮಾಡ ಪತ್ರ ಬರೆದವ್ರು ಒಬ್ಬರೇ ಇವರು. ನಮಗಿನ್ನ ವೇತನ ಕಡಿಮೆ ಆಗ್ಯಾವತ್ತ ಅವನವರ ಭಾವನೆ ಅದ. 5ನೇ ವೇತನ ಬರಬಾರ್ದು, 6ನೇ ವೇತನ ಬರಬಾರ್ದು, 7ನೇ ವೇತನ ಇವರ ಹೆಚ್ಚಾಗ್ಯಾರ. ಪಗಾರ ಕಡಿಮೆ ಮಾಡತ್ತೆ ಯಾರೋ ಪತ್ರ ಬರೆದು ಸರ್ಕಾರಕ್ಕೆ ಬರದವರು ಒಬ್ಬರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಪಗಾರ ಕಡಿಮೆ ಮಾಡಿ ನನಗಂತೆ. ಇಂಥವರ ಮತ್ತು ದೇಶಕ್ಕೂ ಆಸ್ತಿ, ಇಂಥವರಿಂದ ಮತ್ತೆ ಉಳಿದಿರ್ತಕ್ಕಂಥದ್ದು. ಆದಷ್ಟು ಒಳಗೆ ಶಿಕ್ಷಕರನ್ನ, ಸೈನಿಕರನ್ನ ಮತ್ತು ಕೃಷಿಕರನ್ನ, ಒಕ್ಕಲ್ತನ ಮಾಡ್ತಕ್ಕಂಥವ್ರನ್ನ ಗೌರವಿಸಬೇಕು. ಆದಷ್ಟು ಒಳಗೆ ಇವತ್ತರೆಲ್ಲ ಗೌರವ ನಡೀತದೆ. ಮತ್ತು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು, ಸಂಸ್ಕಾರ ಕೊಡಬೇಕು ಅಂತಕ್ಕಂಥ ಮಾತು ಹೇಳ್ತಾ, ಇನ್ನ ನಮ್ಮ ಮೂರು ಚಲೋ ಇರಬೇಕು. ಹೆಡ್ಡ ಮತ್ತು ಟಂಗ, heart. Ice factory, ice factory in your head. ತಲೆ ಐಸ್ ಫ್ಯಾಕ್ಟ್ರಿ ಆಗಿರ್ಬೇಕು, ತಣ್ಣಗಿರ್ಬೇಕು, ಬಿಸಿ ಆಗ್ಬಾರ್ದು. Sugar factory in your tongue. ನಾಲಿಗೆ ಶುಗರ್ ಫ್ಯಾಕ್ಟ್ರಿ ಆಗಿರ್ಬೇಕು. ಶುಗರ್ ಫ್ಯಾಕ್ಟ್ರಿ ಅಂದ್ರೆ ಏನು? ಸಕ್ಕರೆ ಫ್ಯಾಕ್ಟ್ರಿ, ಸಕ್ಕರೆ ತಂದು ತಿನ್ನೋದಲ್ರಿ. ಶುಗರ್ ಫ್ಯಾಕ್ಟ್ರಿ ಅಂದ್ರೆ ನಮ್ಮ ಬಾಯಿ ಒಳಗೆ ಸಿಹಿಯಾದ ಮಾತು ಬರ್ಬೇಕು ಯಾವಾಗಲೂ. ಆಮೇಲೆ ಲವ್ ಫ್ಯಾಕ್ಟ್ರಿ ಹಾರ್ಟ್, ಹೃದಯದಲ್ಲಿ ಇವು ನಮ್ಮವ, ಇವು ನಮ್ಮವ ಅನ್ನತಕ್ಕಂಥ ಭಾವ ಇರಬೇಕು. ಅಂದಾಗ ಜೀವನ ಸಾರ್ಥಕತೆ ಆಗ್ತದೆ. Food is to the body, ಶರೀರಕ್ಕೆ ಆಹಾರದ ಅವಶ್ಯಕತೆ ಇದೆ. ಆಮೇಲೆ ಅದರಂತೆ prayer is to the satsanga is to the mind, prayer is to the mind, discussion is to the mind. ಪ್ರಾರ್ಥನೆ ಆಮೇಲೆ ಸತ್ಸಂಗ ಅಂತಕ್ಕಂಥದ್ದು ಮನಸ್ಸಿಗೆ ಆಹಾರ ಅಂತ ಸತ್ಸಂಗ ಇರಬೇಕು ಅನ್ನುವಂಥ ಮಾತು ಹೇಳ್ತಾ, ಕಳೆದ 5 ದಿನಗಳಿಂದ ತಾವೆಲ್ಲ ಪ್ರವಚನವನ್ನ ಆಲಿಸಿದಿರಿ. ಇವತ್ತು ಕೊನೆಯ ದಿವಸ. ನಿಮಗೆಲ್ಲ 5 ದಿವಸ ದಾಸೋಹ ಮಾಡಿರ್ತಕ್ಕಂತಹ ದಾಸೋಹಿಗಳಿಗೆ ಒಂದು ಚಪ್ಪಾಳೆ ತಟ್ಟು ಮೂಲಕವಾಗಿ ಅವರ ಗೌರವವನ್ನು ಸಲ್ಲಿಸಬೇಕು. ಬರೋಕ್ಕಿಂತ ಮೊದಲ ಇಲ್ಲೆಲ್ಲ ಕುರ್ಚಿ ಹಾಕೋದು, ಆಮೇಲೆ ಲೈಟ್ ಹಚ್ಚೋದು, ಸ್ಟೇಜ್ ಅವೆಲ್ಲ ಮಾಡ್ತಾರಲ್ಲ ಇಲ್ಲಿ ಕಾರ್ಯಕರ್ತರು ವಾದರ ಇಲ್ಲೆಲ್ಲ ಅವ್ರು ಯಾರು ಮುಂದೆಲ್ಲ ಹಿಂದದಾರ, ಅವ್ರಿಗೊಂದು ಚಪ್ಪಾಳೆ ತಟ್ಟಬೇಕು. ಮತ್ತೆ ಹಿಂಗ ವರ್ಷ ವರ್ಷ ಮಾಡ್ತಾರೆ. ಆಮೇಲೆ ನಮ್ಮ ಮೈಕ್ ಹಚ್ಚವ್ರು, ಚಲೋ ಮೈಕ್ ತಂದು ಇಟ್ಟಾರ ಅವ್ರು. ಅವ್ರ ಊರು ಯಾವ ಗೊತ್ತ ನಿಮಗೆ? ಯಾವ್ರ? ಹಾ, ಜೈನಾಪುರ ಗೊತ್ತಾ? ಜೈನಾಪುರದವ್ರು ಅವ್ರು. ಅವ್ರಿಗೊಂದು ಅವರ ಜೈನಾಪುರ ಜೇನ್ ಬಾಳ್ದ, ಅದಕ್ಕಾಗಿ ಅವ್ರಿಗೊಂದು ಚಪ್ಪಾಳೆ ತಟ್ರಿ. ಇವರೊಂದಿಬ್ರು ತಬಲಾ ಸಂಗೀತಗಾರ ಚಲೋ ಹಾಡ್ಯಾರ ಒಂದ್ 5 ದಿವಸ, ಅವ್ರಿಗೊಂದು ಚಪ್ಪಾಳೆ ತಟ್ರಿ. ಆಮೇಲೆ ನೋಡಿ ಇವರೆಲ್ಲ ಈ ಗಣೇಶ ನಗರದ ಮತ್ತು ವಿದ್ಯಾನಗರ, ಹಾಲಟ್ಟಿ ಸುತ್ತಮುತ್ತ ಒಟ್ಟುಪಟ್ಟವರೆಲ್ಲ ಇಲ್ಲಿ ಬರುವ ಮೂಲಕವಾಗಿ ಅವರು ಕೂಡ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಎಲ್ಲ ಒಂದು ಚಪ್ಪಾಳೆ ತಟ್ಟು ಮೂಲಕವಾಗಿ ಅವರು ಗೌರವ ಸಲ್ಲಿಸಬೇಕು. ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಎಲ್ಲರೂ ಸಹಾಯ ಸಹಕಾರ ಮಾಡಿದ್ದಾರೆ, ತನುಮನ ಸೇವೆ ಸಲ್ಲಿಸಿದ್ದಾರೆ. ಎಲ್ಲರಿಗೂ ಬಸವಾದ ಶರಣರ ಆಶೀರ್ವಾದ ಸದಾ ಇರಲಿ ಅಂತಕೊಂಡು ಶುಭ ಹಾರೈಸಿ. ಮತ್ತೆ ಚಪಾತಿ ಇರ್ತದೆ, ನಮಗೊಂದು ತಟ್ಟಿಲ್ಲಪ್ಪ.
ಈ ಸಂದರ್ಭದಲ್ಲಿ ಭೀಮಸಿ ಚನ್ನವರ, ಮಾಯಪ್ಪ ಹೆಗಡೆ, ಭೀಮಪ್ಪ ಭಜಂತ್ರಿ, ಮಲ್ಲಸರ್ಜಾ ಬಾಬ್ಜಿ, ಸೋಮಯ್ಯ ಹಿರೇಮಠ, ಮಾರ್ಚಂಡ ಪಾಟೀಲ, ಚನ್ನಪ್ಪ ಹೊಸಮನಿ, ಮಾಂತೇಶ ನಿಪ್ಪಾಣಿ, CS Patil, Prakash Kamate, Shivananda Nerli, Bhimappa Gudmi, Deepak Bagi, Basavaraj Mugali, Geerappa Channavara, Shivappa Kamate, Lakshman Parita ಮೊದಲಾದವರು ಉಪಸ್ಥಿತರಿದ್ದರು. ರವಿ ಮಾಳಿ ಸ್ವಾಗತಿಸಿದ್ರು. ಲಕ್ಷ್ಮೀ ಕೊಟಗಿ ಕಾರ್ಯಕ್ರಮ ನಿರೂಪಿಸಿದ್ರು. ಮಲ್ಲೇಶ ಲಿಂಬಿಗಿಡದ ವಂದಿಸಿದ್ರು.
ಎಲ್ಲರಿಗೂ ನಮಸ್ಕಾರ. ಸ್ಟೇಜ್ ಮೇಲೆ ಆಸೀನರಾದಂಥ ಶ್ರೀ ಸಂಪಾದನಾ ಗುರುಗಳಿಗೆ ನನ್ನ ಶ್ರೀ ಸಾಷ್ಟಾಂಗ ನಮಸ್ಕಾರಗಳು. ಹಾಗೂ ಗುರು ಹಿರಿಯರೇ ಹಾಗೂ ಅಕ್ಕ ತಂಗಿಯರೇ, ನಾನು ಆರ್ಡಿನರಿ ಸುಬೇದಾರ್ ಮೇಜರ್ ಸಿದ್ದಪ್ಪ ಕಮ್ತೆ ಅಂತ. ಸುಮಾರು 30 ವರ್ಷಗಳ ಕಾಲ ನಾನು ಸೇನೆಯಲ್ಲಿ ಸೇವೆ ಮಾಡಿ ಮೊನ್ನೆ ಜನವರಿಯಲ್ಲಿ ನಾನು ನಿವೃತ್ತಿಯಾಗಿದ್ದೇನೆ. ನನ್ನ ನಿವೃತ್ತಿ ಡೇ, ಎನಿ ರಿಟೈರ್ಮೆಂಟ್ ಡೇ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಒಂದೊಂದು ಡೇ ಬರ್ತದೆ. ಅದೇ ರೀತಿ ನಾನು ರಿಟೈರ್ಮೆಂಟ್ ಆಗೋ ಒಂದು ಡೇ ಬಂತು. ಡೇ ಬಂದಾಗ ನನಗೆ ಗೊತ್ತಿಲ್ಲ, ನನ್ನ ಬಂಧು ಬಳಗದವರು, ನನ್ನ ಬಾಂಧವ್ಯದವರು ಹಾಗೂ ನಮ್ಮ ಗಣೇಶ್ ನಗರದ ನನ್ನ ಎಲ್ಲ ಪ್ರೀತಿಯ ಬಾಂಧವರು ಇಷ್ಟೊಂದು ವಿಜೃಂಭಣೆಯಿಂದ ನನ್ನನ್ನು ಸ್ವಾಗತಿಸುತ್ತಾರೆ ಎಂದು. ನಾನು ಮನೆಗೆ ಬಂದ ಮೇಲೆ ನನಗೆ ಗೊತ್ತಾಯಿತು ಇಷ್ಟೊಂದು ಭರ್ಜರಿಯಿಂದ ಸ್ವಾಗತಿಸಿದ್ದಾರೆ. ಆವಾಗ ನನ್ನ ನಿವೃತ್ತಿ ಡೇದಲ್ಲಿ ಗುರುಗಳು ಬಂದಿದ್ರು. ಗುರುಗಳು ಒಂದು ಮಾತು ಹೇಳಿದ್ರು, ನೋಡಪ್ಪ ಸಿದ್ದಪ್ಪ, ಇಲ್ಲಿ ನಿನ್ನ ರಿಟೈರ್ಮೆಂಟ್ ಡೇದಲ್ಲಿ ಎಷ್ಟು ಜನ ಮಿಲಿಟರಿ ಬಂದಾರಪ್ಪ? ಸುಮಾರು ಒಂದು 50-60 ಜನ ನನ್ನ ಜೊತೆ ಸಹಪಾಠಿಗಳು ಸೇವೆ ಮಾಡಿದಂತ ಎಕ್ಸ್ ಸರ್ವಿಸ್ಮೆನ್ಸ್ ಎಲ್ಲ ಬಂದಿದ್ರು. ನಮ್ಮ ಹಿಡಿದವರು, ಬೇರೆಯವರು, ಅಕ್ಕಪಕ್ಕದವರು ಎಲ್ಲ ಬಂದಿದ್ರು. ಸುಮಾರು ಒಂದು 50-60 ಜನ ಇದ್ರು. ಎಲ್ರಿಗೂ ಹೇಳಿದ್ರು, ನೋಡಪ್ಪ, ನೀವು ದೇಶ ಸೇವೆ ಮಾಡಿ ಬಂದು ನಿನ್ನ ಮನೆಯಲ್ಲಿ ಕುಂತ್ರ ಅಲ್ಲ, ನೀನು ದೇಶ ಸೇವೆ ಯಾವ ರೀತಿ ಮಾಡಿದಿ ಅದೇ ರೀತಿ ಮುಂದೆ ಬರುವ ನಿನ್ನಂತ ಪ್ರತಿಯೊಂದು ಒಂದ್ 2-3 ಜನಕ್ಕಾದ್ರೂ ನೀನು ಮಿಲಿಟರಿ ಕಳಿಸ್ಬೇಕಪ್ಪ. ಆ ರೀತಿ ನಿನ್ನ ಕೆಳಗಡೆ ಇರುವಂತ ನಿನ್ನ ಯಂಗ್ ಜನರೇಷನ್, ಯೂತ್ ಜನರೇಷನ್ಗೆ ಪ್ರೋತ್ಸಾಹ ತುಂಬಬೇಕು. ಅವ್ರು ಹೇಳಿದ ಮಾರ್ಗದಲ್ಲಿ ನಾನು ಪ್ರಯತ್ನ ಮಾಡ್ತಾ ಈಗ ಚಿಕ್ಕೋಡಿಯಲ್ಲಿ ಕೈಟ್ ಅಕಾಡೆಮಿ ಅಂತ ಒಂದು ಟ್ಯೂಷನ್ ಇನ್ಸ್ಟಿಟ್ಯೂಟ್ ಇದೆ. ಅದೇ ರೀತಿ ಅದ್ರ ಜೊತೆ ಫಿಸಿಕಲ್ ಟ್ರೈನಿಂಗ್ ಇದೆ. ಎಕ್ಸಾಮ್ದವ್ರಿಗೆ exam clearance, army, navy, air force, CRPF, BSF, ITBP, CISF, green, coast guard ಇಂಥ ಹಲವಾರು ಸೆಂಟ್ರಲೈಸ್ ನೌಕರಿ ಇದೆ. ಆ ಎಲ್ಲ ನೌಕರಿಗಳಿಗೆ ಬೇಕಾಗುವಂಥ ಟ್ರೈನಿಂಗ್ ಅನ್ನ ನಮ್ಮ ಕೈಟ್ ಅಕಾಡೆಮಿ ಅವ್ರು ಉಪಲಬ್ಧ ಮಾಡ್ತಾ ಇದೆ. ಅದರ ಜೊತೆ ಫಿಸಿಕಲ್ ಅಕಾಡೆಮಿ ಇದೆ, ಫಿಸಿಕಲ್ ಟ್ರೈನಿಂಗ್ ಕೂಡ ನಡೀತಾ ಇದೆ. ಮೊನ್ನೆ ನಾವು ಒಂದು ಆ್ಯಪ್ ಮತ್ತು ವೆಬ್ಸೈಟ್ ಅನ್ನು ಲಾಂಚ್ ಮಾಡಿದ್ವಿ. ನಮ್ಮ ಹನುಮಾನ್ ಟೆಂಪಲ್ ಗುರುಗಳು ಬಂದಿದ್ರು. ಆ ಆ್ಯಪ್ ಮತ್ತು ವೆಬ್ಸೈಟ್ ಇಂದ ಲಾಭ ಏನಂದ್ರೆ, ಯಾವ ಮಕ್ಕಳಿಗೆ, ಯಾವ ವಿದ್ಯಾರ್ಥಿಗಳಿಗೆ ನಮ್ಮ ಅಕಾಡೆಮಿಯಲ್ಲಿ ಬಂದು ಟ್ರೈನಿಂಗ್ ಅಥವಾ ಇನ್ಸ್ಟಿಟ್ಯೂಟ್ ಅಲ್ಲಿ ಬಂದು ಟ್ಯೂಷನ್ ಕೇಳಕ್ ಆಗ್ಲಿಲ್ಲ, ಕ್ಲಾಸ್ ಅಟೆಂಡ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ತಾವು ಎಲ್ಲೇ ಇರಲಿ, ಹೊಲದಲ್ಲಿರ್ಲಿ, ಗುಡದಲ್ಲಿರ್ಲಿ, ಮನೆಯಲ್ಲಿರ್ಲಿ, ಯಾವುದೇ ಜಾಗದಲ್ಲಿ ಇದ್ರೂ ಆ ವೆಬ್ಸೈಟ್ ಆನ್ ಮಾಡಿದ್ರೆ ಆಟೋಮೆಟಿಕ್ ಅವ್ರಿಗೆ ಬೇಕಾದಂತ ಟ್ರೈನಿಂಗ್, ಅವ್ರಿಗೆ ಇನ್ಸ್ಟಿಟ್ಯೂಟ್ ಅಲ್ಲಿ ಏನು ಕ್ಲಾಸ್ ಹೋಗ್ತಾ ಇದೆ, ಆನ್ಲೈನ್ ಕ್ಲಾಸ್ ಮತ್ತು ಆನ್ಲೈನ್ ಅವ್ರಿಗೆ ಏನ್ ಬೇಕಾದಂತ ಎಲ್ಲ ರೀತಿಯ ವ್ಯವಸ್ಥೆ ಇದೆ. ಆ ಹುಡುಗರು ಯಾರು ಇಚ್ಛೆ ಇರೋರು, ದೇಶ ಸೇವೆ ಮಾಡುವಂತ ಯಾರ ಇಚ್ಛೆ ಇದೆ ಅವರೆಲ್ಲ ನಮ್ಮನ್ನ ಸಂಪರ್ಕಿಸಿದ್ರೆ ಅವರಿಗೆ ನಾವು ಮಾರ್ಗದರ್ಶನ ಮಾಡಿಕೊಡ್ತೇನೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.